ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನ್ನಳ್ಳಿ. ಜಾತಿ ಗಣತಿ ಸಂಬಂಧಪಟ್ಟಂತೆ ಸೋಮವಾರದಿಂದ ಸಮೀಕ್ಷೆ ಆರಂಭ ಆಗ್ತಾ ಇರುವಂತದ್ದು. ಹಿಂದುಳಿದ ವರ್ಗಗಳ ಆಯೋಗದಿಂದ ನಡೆಸುತ್ತಿರುವಂತಹ ಸಾಮಾಜಿಕ ಮತ್ತು ಶೈಕ್ಷಣಿಕ ಏನ್ ಸಮೀಕ್ಷೆ ಏನಿದೆ, ಜಾತಿ ಗಣತಿ ಸಮೀಕ್ಷೆ ಸಂಬಂಧಪಟ್ಟಂತೆ ಸೋಮವಾರದಿಂದ ಏನು ಸಮೀಕ್ಷೆ ಆರಂಭ ಆಗ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಒಕ್ಕಲಿಗ ಸಮುದಾಯದ ಮಹತ್ವದ ಸಭೆ ನಡೀತಾ ಇರುವಂತದ್ದು. ನಾನು ಸಭೆ ನಡೀತಿರುವಂತಹ ಸ್ಥಳದಲ್ಲಿ ವೀಕ್ಷಕರೇ, ವಿಜಯನಗರದಲ್ಲಿರುವಂತಹ ಆದಿಚುಂಚನಗಿರಿ ಸಮುದಾಯದ ಭವನದಲ್ಲಿ ಏನು ಈ ಸಭೆ ನಡೀತಾ ಇರುವಂತದ್ದು. ಸಭೆಯಲ್ಲಿ ಒಕ್ಕಲಿಗ ಸಮುದಾಯದ ಪಕ್ಷಾತೀತವಾಗಿ ಎಲ್ಲಾ ಪಕ್ಷದ ಮುಖಂಡರುಗಳು ಭಾಗಿಯಾಗಿರುವಂತದ್ದು. ಕೇಂದ್ರ ಸಚಿವರಾದಂತಹ ಎಚ್ ಡಿ ಕುಮಾರಸ್ವಾಮಿ, ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್, ಅಶೋಕ್, ಪ್ರತಿಪಕ್ಷ ನಾಯಕರಾದಂತಹ ಅಶೋಕ್, ಅಶ್ವಥ್ ನಾರಾಯಣ್ ಮತ್ತು ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ನಿಂದ ಎಲ್ಲಾ ಒಕ್ಕಲಿಗ ಸಮುದಾಯದ ಎಲ್ಲಾ ಮುಖಂಡರುಗಳು ಭಾಗಿಯಾಗಿರುವಂತದ್ದು. nirmalananda ಶ್ರೀಗಳ ನೇತೃತ್ವದಲ್ಲಿ ಅಧ್ಯಕ್ಷತೆಯಲ್ಲಿ ನಡೀತಿರುವಂತಹ ಈ ಸಭೆಯಲ್ಲಿ ಎಲ್ಲಾ ಮುಖಂಡರುಗಳು ಕೂಡ ಭಾಗಿಯಾಗಿ, ಒಕ್ಕಲಿಗ ಸಮುದಾಯದ ಸಮುದಾಯದ ಎಲ್ಲಾ ಮುಖಂಡರು ಕೂಡ ಭಾಗಿಯಾಗಿ ಒಂದು ಸಂದೇಶವನ್ನ ಕೊಡ್ತಾ ಇರುವಂತದ್ದು. ಜೊತೆಗೆ ಜಾತಿ ಏನು ಸಮೀಕ್ಷೆಯಲ್ಲಿ ಸಂಬಂಧಪಟ್ಟಂತೆ ಏನಿದೆ, ಜಾತಿ ಗಣತಿ ಸಮೀಕ್ಷೆಯಲ್ಲಿ ಈ ಸಂಬಂಧಪಟ್ಟಂತೆ ಒಕ್ಕಲಿಗ ಸಮುದಾಯದಿಂದ ಏನು ಸಂದೇಶ ಹೋಗಬೇಕು ಮತ್ತು ಏನು ನಿಲುವನ್ನು ತೆಗೆದುಕೊಳ್ಬೇಕು. ಯಾಕೆ ಸಮೀಕ್ಷೆಗೆ ವಿರೋಧ ಇಲ್ಲ, ಆದ್ರೆ ಒಂದು ಅಂಶ ಸಂಬಂಧಪಟ್ಟಂತೆ ಇರುವಂತದ್ದು ಕ್ರಿಶ್ಚಿಯನ್ಗೆ ಕನ್ವರ್ಟ್ ಆಗಿರುವಂತಹ, ಕ್ರಿಶ್ಚಿಯನ್ಗೆ ಆ ಏನು ಮತಾಂತರ ಆಗಿರುವಂತಹ ಕಾಲಂನಲ್ಲಿ ಒಕ್ಕಲಿಗ ಕ್ರಿಶ್ಚಿಯನ್ ಅಂತ ಏನ್ ಬರ್ಸೋಂಥದ್ದೇನಿದೆ ಅದಕ್ಕೆ ಅಪಸ್ವರ ಎದ್ದಿರುವಂತದ್ದು, ಆಕ್ಷೇಪ ಎತ್ತಿರುವಂತದ್ದು. ಅದು ಎಲ್ಲಾ ಸರ್, ಎಲ್ಲ ಎಲ್ಲಾ ವರ್ಗದಂತೆ ಕೂಡ ಅದು ಏನು ಬ್ರಾಹ್ಮಣರಿಂದ ಇರ್ಬೋದು, ಮತ್ತೊಂದ್ ಕಡೆ ಲಿಂಗಾಯತರಿಂದ ಇರ್ಬೋದು, ಕುರುಬ ಎಲ್ಲಾ ಸಮುದಾಯದಿಂದಲೂ ಕೂಡ ಎಸ್ ಸಿ ಎಸ್ ಟಿ ಸೇರಿದಂತೆ ಎಲ್ಲಾ ಸಮುದಾಯದಿಂದಲೂ ಕೂಡ ಅದು ವಿರೋಧ ವ್ಯಕ್ತವಾಗಿರುವಂತದ್ದು. ಈ ಸಂಬಂಧಪಟ್ಟಂತೆ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವಂಥದ್ದು ಆ ಈ ಸಭೆಯ ಉದ್ದೇಶ. ಜೊತೆಗೆ ಬಹಳ ಪ್ರಮುಖವಾಗಿ ವೀಕ್ಷಕರೇ, ಅದಕ್ಕಿಂತ ಬಹಳ ಪ್ರಮುಖವಾಗಿ ಈ ಸಭೆಯ ಉದ್ದೇಶ ರಾಜ್ಯದಲ್ಲಿ ಇರುವಂತಹ ಒಕ್ಕಲಿಗ ಎಲ್ಲರೂ ಕೂಡ ಒಂದೇ ಅನ್ನುವಂತಹ ಒಗ್ಗಟ್ಟಿನ ಸಂದೇಶ ರವಾನೆ ಮಾಡುವ ನಿಟ್ಟಿನಲ್ಲಿ ಮಹತ್ವದ ಸಭೆ ಕರೆಯಲಾಗಿರುವಂತದ್ದು. ಯಾಕೆ ಅಂತಂದ್ರೆ ಇಷ್ಟು ದಿನ ಕೂಡ ಅಂದ್ರೆ ಒಕ್ಕಲಿಗ ಸಮುದಾಯದಲ್ಲಿ ಸುಮಾರು ನಲವತ್ತು ಉಪಜಾತಿಗಳಿರುವಂತದ್ದು, ನಲವತ್ತಕ್ಕೆ ಹೆಚ್ಚು ಉಪಜಾತಿಗಳಿರುವಂತದ್ದು. ಅದರಲ್ಲಿ ಮರಸು ಇರ್ಬೋದು, ಗಂಗಟಕಾರ ಇರ್ಬೋದು, ವಸದೇವರು ಇರ್ಬೋದು, ಈ ರೀತಿ ಸುಮಾರು ನಲವತ್ತಕ್ಕೂ ಹೆಚ್ಚು ಉಪ ಜಾತಿಗಳು ಇರುವಂತದ್ದು. ಈಗ ಗಂಗಟಕಾರ ಅಂದ್ರೆ ಈಗ ಕೋಲ ಇದು ಆ ತುಮಕೂರು, ಚಿತ್ರದುರ್ಗ ಈ ಭಾಗದಲ್ಲಿ ಗಂಗಟಕಾರ ಒಕ್ಕಲಿಗರು ಜಾಸ್ತಿ ಇರುವಂತದ್ದು, ಕೋಲಾರ ಭಾಗದಲ್ಲಿ ವಸದೇವರು ಒಕ್ಕಲಿಗರು ಜಾಸ್ತಿ ಇರುವಂತದ್ದು. ಈ ರೀತಿ ಉಪಜಾತಿಗಳೆಲ್ಲವೂ ಕೂಡ ಆ ಏನು ನಲವತ್ತಕ್ಕೆ ಹೆಚ್ಚು ಇರುವಂತದ್ದು. ಆದ್ರೆ ಈ ಸಭೆಯ ಮೂಲಕ ವೀಕ್ಷಕರೇ, ಈ ಸಭೆಯ ಮೂಲಕ ಎಲ್ಲಾ ಉಪಜಾತಿಗಳು ಸೇರಿ ಕೂಡ ಒಕ್ಕ ಒಕ್ಕಲಿಗರು ಒಂದೇ ಎನ್ನುವಂತ ನೀ ಏನು ರೀತಿಯಲ್ಲಿ ಒಂದೇ ಎನ್ನುವಂತಹ ಸಂದೇಶ ರವಾನೆ ಮಾಡುವ ನಿಟ್ಟಿನಲ್ಲಿ ಏನು ಮುಖಂಡರ ಸಭೆ ಕರೆದಿರುವಂತದ್ದು. ಅದರಲ್ಲಿ ಕುಂಚಟಿಗರ ಆ ಸಮುದಾಯದ ಅಂದ್ರೆ ಕುಂಚಟಿಗರ ಒಕ್ಕಲಿಗರಾದ ಆ ಸ್ವಾಮೀಜಿಗಳಾದಂತಹ ನಂಜಾವಧೂತ ಶ್ರೀಗಳು ಕೂಡ ಈ ಸಭೆಯಲ್ಲಿ ಭಾಗಿಯಾಗಿರುವಂತದ್ದು. ಈಗ ಒಕ್ಕಲಿಗ ಸಮುದಾಯದ ಆ ಏನು ಪ್ರಶ್ನಾತೀತ ಸ್ವಾಮೀಜಿಗಳಾದಂತಹ ಅಂದ್ರೆ ಯಾ ಏಕೈಕ ಸ್ವಾಮೀಜಿಗಳಾದಂತಹ nirmalananda ಶ್ರೀಗಳು ಸಭೆ ಅಧ್ಯಕ್ಷತೆ ವಹಿಸಿರುವಂತದ್ದು. ಅದೇ ರೀತಿ ಕುಂಚಿಟಿಗ ಸಮುದಾಯದ ಸಂಬಂಧಪಟ್ಟಂತೆ ಸ್ವಾಮೀಜಿಗಳಿಸಿಕೊಂಡಿರುವಂತಹ ಸ್ವಾಮೀಜಿಗಳಾಗಿರುವಂತಹ ನಂಜಾವಧೂತ ಶ್ರೀಗಳು ಕೂಡ ಸಭೆಯಲ್ಲಿ ಭಾಗವಹಿಸಿರುವಂತದ್ದು. ಆ ಮೂಲಕ ವೀಕ್ಷಕರೇ, ಕುಂಚಟಿಗ ಆ ಏನು ನಾವು ವರಸು ಒಕ್ಕಲಿಗ ಎಲ್ಲರೂ ಕೂಡ ಸೇರಿದಂತೆ ಈ ರೀತಿ ಯಾರ್ಯಾರು ಉಪಜಾತಿಗಳಿದ್ದಾರೆ ಎಲ್ಲರೂ ಕೂಡ ಒಂದೇ ಎನ್ನುವಂತಹ ಭಾವನೆ ಮತ್ತು ಸಂದೇಶ ರವಾನೆ ಮಾಡುವ ನಿಟ್ಟಿನಲ್ಲಿ ಈ ಸಭೆ ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿರುವಂತದ್ದು ವೀಕ್ಷಕರೇ. ಸಂದೇಶ ಮಾಡುವ ನಿಟ್ಟಿನಲ್ಲಿ, ಸಂದೇಶ ರವಾನೆ ಮಾಡುವ ನಿಟ್ಟಿನಲ್ಲಿ ಈ ಸಭೆ ಸಾಕಷ್ಟು ಆ ಮಹತ್ವ ಮತ್ತು ಪ್ರಾಮುಖ್ಯತೆ ಪಡ್ಕೊಂಡಿರುವಂತದ್ದು. ಮತ್ತು ಜಾತಿ ಗಣತಿ ಸಮೀಕ್ಷೆ ಈ ಅನೌನ್ಸ್ ಆದ ಬಳಿಕ, ಜಾತಿ ಜನಗಣತಿ ಸಮೀಕ್ಷೆ ಪ್ರಕಟವಾದ ಬಳಿಕ ಇದೇ ಮೊದಲ ಬಾರಿಗೆ ಈ ರೀತಿಯ ಒಂದು ಪಕ್ಷಾತೀತವಾಗಿ ಮುಖಂಡರು, ಒಕ್ಕಲಿಗ ಸಮುದಾಯದ ಮುಖಂಡರ ಸಭೆ ಇದೇ ಮೊದಲ ಬಾರಿಗೆ ನಡೀತಾ ಇರುವಂತದ್ದು ಇಷ್ಟು ದೊಡ್ಡ ಮಟ್ಟದಲ್ಲಿ. ಮತ್ತೆ ಇದು ಒಂದು ಸೂಕ್ಷ್ಮ ಅರ್ಥ ಮಾಡ್ಕೊಳ್ಬೇಕು, ಒಂದು ಸೂಕ್ಷ್ಮತೆ ಕೂಡ ಇರುವಂತದ್ದು ಇದರಲ್ಲಿ. ಒಗ್ಗಟ್ಟಿನ ಸಂದೇಶ ರವಾನೆ ಮಾಡುವ ಮೂಲಕ ಒಂದು ಇಡೀ ಅಂದ್ರೆ ಈ ಒಂದಷ್ಟು ಬೇರೆ ಬೇರೆ ರೀತಿಯ ಸಂದೇಶಗಳನ್ನು ಕೂಡ ರವಾನೆ ಮಾಡ್ತಾ ಇರುವಂತದ್ದು. ಅಂದ್ರೆ ರಾಜ್ಯದಲ್ಲಿ ಪ್ರಬಲ ಸಮುದಾಯ ಮತ್ತು ಎಲ್ಲರೂ ಕೂಡ ಒಕ್ಕಲಿಗ ಸಮುದಾಯದಿಂದ ಎಲ್ಲರೂ ಕೂಡ ಒಗ್ಗಟ್ಟಾಗಿದ್ದೇವೆ ಅಂತ ಹೇಳುವ ಮೂಲಕ ಒಂದು ಜನತೆಗೆ ಮತ್ತು ಆ ರಾಜ್ಯಕ್ಕೆ ಒಂದು ಸಂದೇಶ ರವಾನೆ ಮಾಡ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ ಇದು ಕೂಡ ಸಾಕಷ್ಟು ಪ್ರಾಮುಖ್ಯತೆ ಪಡ್ಕೊಂಡಿರುವಂತದ್ದು ವೀಕ್ಷಕರೇ. ಯಾಕಂದ್ರೆ ಸಮೀಕ್ಷೆಯಲ್ಲಿ ಸಂಬಂಧಪಟ್ಟಂತೇನಿದೆ, ಈಗ ಲಿಂಗಾಯತ ಸಂಬಂಧಪಟ್ಟಂತೆ ಆ ಸಮುದಾಯದಲ್ಲಿ ಒಂದಷ್ಟು ಬೇಡಿಕೆ ಇರುವಂತದ್ದು, ಆ ಧರ್ಮಗಳನ್ನ ಅಥವಾ ಜಾತಿಗಳನ್ನ ಒಡೆಯಲಾಗ್ತಿದೆ ಅನ್ನೋ ಸಂಬಂಧಪಟ್ಟಂತೆ ಬೇಡಿಕೆ ಇರುವಂತದ್ದು, ಅದರಲ್ಲಿ ಅಂದ್ರೆ ಒಂದಷ್ಟು ಅಪಸ್ವರ ಇರುವಂತದ್ದು. ಎಸ್ ಸಿ ಎಸ್ ಟಿಗಳಲ್ಲಿ ಕೂಡ ಆ ಅಲ್ಲಿ ಕೂಡ ಒಂದಷ್ಟು ಈ ಸಮೀಕ್ಷೆ ಸಂಬಂಧಪಟ್ಟಂತೆ ಏನಿದೆ ಅದರಲ್ಲಿ ಉಪಜಾತಿಗಳನ್ನ ಸೇರಿಸುವಂತ ಹಿನ್ನೆಲೆಯಲ್ಲಿ ಕ್ರಿಶ್ಚಿಯನ್ಗೆ ಅಲ್ಲಿಗೂ ಕೂಡ ಸಮ ಏನು ಅಸಮಾಧಾನ ಇರುವಂತದ್ದು, ಅವಲ್ಲೆಲ್ಲ ಒಂದಷ್ಟು ಅಸಮಾಧಾನ ಇರುವಂತದ್ದು. ಅದೇ ಒಕ್ಕಲಿಗ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಏನಿದೆ ಅದ್ರಲ್ಲಿ ಅಂತ ದೊಡ್ಡ ಮಟ್ಟದ ಆಕ್ಷೇಪ ಅಸಮಾಧಾನ ಇಲ್ಲ. ಆದರೆ ಆದರೆ ಕ್ರಿಶ್ಚಿಯನ್ ಒಕ್ಕಲಿಗತ ಸೇರಿಸಿರುವಂತಹ ಹಿನ್ನೆಲೆಯಲ್ಲಿ ಅದಕ್ಕೆ ಅಸಮಾಧಾನ ಇರುವಂತದ್ದು. ಆ ಸಂಬಂಧಪಟ್ಟಂತೆ ಅದರ ಜೊತೆಗೆ ಸಮೀಕ್ಷೆ ನಡೆಯುವಂತಹ ಸಂದರ್ಭದಲ್ಲಿ ಇಡೀ ಒಕ್ಕಲಿಗ ಸಮುದಾಯ ಯಾವ ರೀತಿ ನಮೂದು ಮಾಡಬೇಕು ಆ ಕಾಲಂನಲ್ಲಿ ಏನು ಅನ್ನೋ ಸಂಬಂಧಪಟ್ಟಂತೆ ಜೊತೆಗೆ ಎಲ್ಲರೂ ಕೂಡ ಒಗ್ಗಟ್ಟಾಗಿದೆ ಅನ್ನುವಂತ ಸಂದೇಶ ರವಾನೆ ಮಾಡುವ ನಿಟ್ಟಿನಲ್ಲಿ ಈ ಸಭೆ ಸಾಕಷ್ಟು ಮಹತ್ವವನ್ನ ಪಡ್ಕೊಂಡಿರುವಂತದ್ದು ವೀಕ್ಷಕರೇ. ಒಂದೇ ವೇದಿಕೆಯಲ್ಲಿ ಎಚ್ ಡಿ ಕುಮಾರಸ್ವಾಮಿ ಮತ್ತು ಡಿ ಕೆ ಶಿವಕುಮಾರ್ ಕೂಡ ಒಂದೇ ವೇದಿಕೆಯಲ್ಲಿ ಇರುವಂತದ್ದು, ಅದು ಮಹತ್ವ ಪಡ್ಕೊಂಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಒಂದು ಒಗ್ಗಟ್ಟಿನ ಸಂದೇಶ ರವಾನೆ ಮಾಡುವಂತ ನಿಟ್ಟಿನಲ್ಲಿ ಈ ಸಭೆ ಸಾಕಷ್ಟು ಮಹತ್ವ ಪಡ್ಕೊಂಡಿರುವಂತದ್ದು. ಇದಾದ ಬಳಿಕ ಸಭೆಯ ಬಳಿಕ nirmalanandanatha ಶ್ರೀಗಳು ಕೂಡ ಮತ್ತು ನಂಜಾವಧೂತ ಶ್ರೀಗಳಿಬ್ರು ಕೂಡ ಆ ಒಂದು ಜನತೆಯನ್ನು ಉದ್ದೇಶಿಸಿ ಅಂದ್ರೆ ಒಕ್ಕಲಿಗ ಸಮುದಾಯಕ್ಕೆ ಸಭೆಯ ಏನ್ ತೀರ್ಮಾನ ಆಗಿದೆ ಅನ್ನುವ ನಿಟ್ಟಿನಲ್ಲಿ ಕೂಡ ಸಭೆಯಲ್ಲಿ ಆ ಸಭೆಯ ನಿರ್ಧಾರವನ್ನ ಪ್ರಕಟ ಮಾಡಲಿದ್ದಾರೆ ವೀಕ್ಷಕರೇ. ಜೊತೆಲಿ ಕೇವಲ ಜಾತಿ ಗಣತಿ ಸಮೀಕ್ಷೆ ಮಾತ್ರ ಚರ್ಚೆ ಆಗ್ತಾ ಇಲ್ಲ, ಸಮುದಾಯದ ಒಕ್ಕಲಿಗ ಸಮುದಾಯದ ಸಂಬಂಧಪಟ್ಟಂತೆ ಒಂದಷ್ಟು ಏನು ಸಮಸ್ಯೆಗಳು ಅಥವಾ ಒಂದಷ್ಟು ಬೇಡಿಕೆಗಳು ಏನೇನು ಒಂದಷ್ಟು ಪರಿಸ್ಥಿತಿ ಇದೆ ಅವೆಲ್ಲವನ್ನು ಕೂಡ ಸಭೆಯಲ್ಲಿ ಚರ್ಚೆ ಮಾಡ್ತಾ ಇರುವಂತದ್ದು, ಮುಕ್ತವಾಗಿ ಚರ್ಚೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಪಕ್ಷಾತೀತವಾಗಿ ಎಲ್ಲಾ ಮುಖಂಡರುಗಳು ಮತ್ತು ಪ್ರಮುಖರು ಕೂಡ ಭಾಗಿಯಾಗಿರುವಂತ ಹಿನ್ನೆಲೆಯಲ್ಲಿ ಅದು ಕೂಡ ಸಭೆಯಲ್ಲಿ ಚರ್ಚೆ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಇದು ಕೇವಲ ಜಾತಿ ಗಣತಿ ಸಮೀಕ್ಷೆಗೆ ಮಾತ್ರ ಅಲ್ಲ, ಅದನ್ನು ಮೀರಿ ಕೂಡ ಸಭೆಯಲ್ಲಿ ಒಂದಷ್ಟು ಚರ್ಚೆ ಆಗ್ತಾ ಇರುವಂತದ್ದು ವೀಕ್ಷಕರೇ.